ನಮಸ್ಕಾರ ಎಲ್ಲರಿಗೂ, Naturespirit nine at Kannada ಚಾನಲ್ಗೆ welcome. ಇವತ್ತಿನ ದಿನದಲ್ಲಿ ರಾಶಿ ಆಧಾರಿತವಾದ ಯಾವ ದೇವರನ್ನು ಪೂಜಿಸಬೇಕು, ಹೇಗೆ ಪೂಜಿಸಬೇಕು, ಯಾವ ವಾರದಲ್ಲಿ ಪೂಜಿಸಬೇಕು, ಯಾವ ಒಂದು ಮಂತ್ರವನ್ನು ಹೇಳೋದ್ರಿಂದ ಸಕಲೈಶ್ವರ್ಯಗಳು ನಿಮಗೆ ದೊರೆಯುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ದಿನನಿತ್ಯದ ಜೀವನದಲ್ಲಿ ಪೂಜೆಗಳನ್ನು ಮಾಡುವುದು ಸಾಮಾನ್ಯವಾಗಿರುತ್ತೆ. ಆದರೆ ರಾಶಿ ಆಧಾರಿತವಾದ ದೇವರುಗಳನ್ನು ಪೂಜಿಸುವುದು ಅತ್ಯಂತ ಕಡಿಮೆ. ರಾಶಿ ಆಧಾರಿತ ದೇವರುಗಳನ್ನು ಅಥವಾ ಗ್ರಹಗಳನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಬರುವ ಹಲವಾರು ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಎಲ್ಲ ರಾಶಿಗಳಿಗೂ ತನ್ನದೇ ಆದ ಒಂದೊಂದು ದೇವರುಗಳಿರುತ್ತಾರೆ. ದೇವರು ಒಬ್ಬ, ನಾಮ ಹಲವು ಮತ್ತು ಅವತಾರಗಳು ಹಲವು ಎಂಬಂತೆ ದೇವರು ಒಬ್ಬನೇ ಆದರೂ ರಾಶಿ ಆಧಾರಿತ ಬೇರೆ ಬೇರೆ ಅವತಾರಗಳಲ್ಲಿ ಇರುವ ದೇವರುಗಳನ್ನು ಪೂಜಿಸುವುದು ಅತಿ ಮುಖ್ಯವಾಗಿರುತ್ತದೆ. ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕಾಣಬೇಕೆಂದರೆ ರಾಶಿ ಆಧಾರಿತವಾದ ದೇವರುಗಳನ್ನು ಪೂಜಿಸುವುದು ಅತಿ ಮುಖ್ಯವಾಗಿರುತ್ತೆ. ಹಾಗಿದ್ದರೆ ಯಾವ ರಾಶಿಯವರು ಯಾವ ದೇವರನ್ನು ಪೂಜಿಸಬೇಕು, ಯಾವ ವಾರದಲ್ಲಿ ಪೂಜಿಸಬೇಕು ಮತ್ತು ಯಾವ ಮಂತ್ರಗಳನ್ನು ಹೇಳುವುದರಿಂದ ನಿಮಗೆ ಸಕಲೈಶ್ವರ್ಯಗಳು ದೊರಕುತ್ತದೆ ಎಂಬುದು ನೋಡೋಣ. ದ್ವಾದಶ ರಾಶಿಗಳಲ್ಲಿ ಹನ್ನೆರಡು ರಾಶಿಗಳು, ಹನ್ನೆರಡು ರಾಶಿಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಮೇಷರಾಶಿ. ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಮೇಷರಾಶಿಯವರು ಸೂರ್ಯ ದೇವರನ್ನು ಪೂಜಿಸಬೇಕು. ಉದಯಿಸುವ ಸೂರ್ಯನನ್ನು ಪೂಜಿಸುವುದರಿಂದ ಹಲವಾರು ಸಮಸ್ಯೆಗಳಿಂದ ದೂರವಾಗಬಹುದು ಮತ್ತು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದರಿಂದ ಕೂಡ ಆರೋಗ್ಯ ಮತ್ತು ದೈಹಿಕ ಬೆಳವಣಿಗೆಯ ಮೇಲೆ ಧನಾತ್ಮಕವಾದ ಬದಲಾವಣೆಗಳನ್ನು ನೀವು ಕಾಣಬಹುದಾಗಿರುತ್ತದೆ. ಮೇಷರಾಶಿಯವರ ಮಂತ್ರ. ಮೇಷರಾಶಿಯವರು ಪೂರ್ವಾಭಿಮುಖವಾಗಿ ಕುಳಿತು ಮೂರು ಅಥವಾ ಏಳು ಅಥವಾ ಒಂಬತ್ತು ಬಾರಿ ಈ ಮಂತ್ರವನ್ನು ಜಪಿಸಬೇಕು.
ಓಂ ಶ್ರೀಂ ಹ್ರೀಂ ಸೂರ್ಯಾಯ ನಮಃ. ಓಂ ಶ್ರೀಂ ಹ್ರೀಂ ಸೂರ್ಯಾಯ ನಮಃ.
ಎನ್ನುವಂತಹ ಮಂತ್ರವನ್ನು ಪಠಿಸುವುದರಿಂದ ಹಲವಾರು ಸಮಸ್ಯೆಗಳಿಂದ ದೂರವಾಗಬಹುದು. ಎರಡನೇ ರಾಶಿ ವೃಷಭ ರಾಶಿ.
ದ್ವಾದಶ ರಾಶಿಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿರುವಂತಹ ವೃಷಭ ರಾಶಿಯವರು ಚಂದ್ರದೇವನನ್ನು ಸೋಮವಾರ ಅಥವಾ ಶುಕ್ರವಾರದ ದಿನಗಳಲ್ಲಿ ಆರಾಧನೆಯನ್ನು ಮಾಡಬೇಕಾಗುತ್ತದೆ. ಚಂದ್ರದೇವರನ್ನು ಪೂಜಿಸುವುದರಿಂದ ಕುಟುಂಬದಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳು, ಪ್ರೀತಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಮನಸ್ಸಿನ ಗೊಂದಲಗಳಿಗೆ ಇರುವಂತಹ ಸಮಸ್ಯೆಗಳು ಮತ್ತು ಜೀವನದಲ್ಲಿ ಇರುವ ಅಸ್ಥಿರತೆಗೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳನ್ನು ದೂರವಾಗಿಸುತ್ತದೆ. ವೃಷಭ ರಾಶಿಯವರು ಬಿಳಿ ಬಣ್ಣದ ಬಟ್ಟೆಯನ್ನು ನಿರ್ಗತಿಕರಿಗೆ ದಾನ ಮಾಡುವುದರಿಂದ ಹಲವಾರು ಸಮಸ್ಯೆಗಳಿಗೆ ಮುಕ್ತಿ ಎಂಬುದು ಸಿಗುತ್ತದೆ. ವೃಷಭ ರಾಶಿಯವರ ಮಂತ್ರ: ವೃಷಭ ರಾಶಿಯವರು ವಾಯುವ್ಯ ದಿಕ್ಕಿಗೆ ಕುಳಿತು ಮೂರು, ಏಳು, ಒಂಬತ್ತು ಹದ್ ಅಥವಾ ಹದಿನೆಂಟು ಬಾರಿ ಓಂ ಸೋಂ ಸೋಮಾಯ ನಮಃ ಎನ್ನುವಂತಹ ಮಂತ್ರವನ್ನು ಜಪಿಸಬೇಕು.
ಮಿಥುನ ರಾಶಿ. ದ್ವಾದಶ ರಾಶಿಗಳಲ್ಲಿ ಮೂರನೆಯ ಸ್ಥಾನವನ್ನು ಪಡೆದುಕೊಂಡಿರುವ ಮಿಥುನ ರಾಶಿಯವರು ತಾಯಿ ಮಹಾಲಕ್ಷ್ಮಿಯನ್ನು ಬುಧವಾರ ಅಥವಾ ಗುರುವಾರದ ದಿನಗಳಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ಆರಾಧನೆಯನ್ನ ಮಾಡಬೇಕು. ಮಿಥುನ ರಾಶಿಯವರು ತಾಯಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವುದರಿಂದ ಆರ್ಥಿಕವಾದ ಅಭಿವೃದ್ಧಿಯ ಜೊತೆಗೆ ಸಾಲ ಬಾಧೆಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳಬಹುದು. ಮಿಥುನ ರಾಶಿಯವರ ಮಂತ್ರ ಶ್ರೀ ಎಂಬ ಒಂದು ಮಂತ್ರವನ್ನ ಒಂಬತ್ತು ಬಾರಿ ಜಪಿಸಬೇಕಾಗುತ್ತದೆ. ಉತ್ತರಾಭಿಮುಖವಾಗಿ ಕುಳಿತು ಈ ಒಂದು ಮಂತ್ರವನ್ನ ಜಪಿಸಬೇಕು. ಕರ್ಕಾಟಕ ರಾಶಿ. ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿರುವ ಕರ್ಕಾಟಕ ರಾಶಿಯವರು ಹನುಮಂತನ ಪೂಜೆಯನ್ನು ಮಾಡಬೇಕು. ಶನಿವಾರ ಅಥವಾ ಪ್ರತಿದಿನವೂ ಹನುಮಂತನ ಆರಾಧನೆಯನ್ನ ಮಾಡುವುದರಿಂದ ಹಲವಾರು ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ. ಪಕ್ಷಿಗಳಿಗೆ ಮತ್ತು ಮಂಗಗಳಿಗೆ ಅಥವಾ ಕೋತಿಗಳಿಗೆ ಸಿಹಿ ತಿನಿಸನ್ನು ಕೊಡುವುದರಿಂದ ಕೂಡ ಹನುಮಂತನು ಸಂತೃಪ್ತನಾಗಿ ನಿಮ್ಮ ರಕ್ಷಣೆಯನ್ನು ಮಾಡುತ್ತಾನೆ. ಕರ್ಕಾಟಕ ರಾಶಿರವರ ಮಂತ್ರ ಹನುಮಾನ್ ಚಾಲೀಸ್ ಪಠಣೆಯನ್ನ ಮಾಡುವುದು.
ಸಿಂಹ ರಾಶಿ. ದ್ವಾದಶ ರಾಶಿಗಳಲ್ಲಿ ಐದನೇ ಸ್ಥಾನವನ್ನು ಪಡೆದುಕೊಂಡಿರುವ ಸಿಂಹ ರಾಶಿಯವರು ಶಿವನ ಆರಾಧನೆಯನ್ನು ಮಾಡಬೇಕು. ಶಿವನ ಆರಾಧನೆಯಿಂದ ಸುಖ, ಶಾಂತಿ, ನೆಮ್ಮದಿಗೆ ಕಾರಣವಾಗುತ್ತದೆ. ಸೋಮವಾರದ ದಿನಗಳಲ್ಲಿ ಶಿವನಿಗೆ ನೀರು ಅಥವಾ ಹಾಲಿನಿಂದ ಅಭಿಷೇಕವನ್ನು ಮಾಡುವುದರಿಂದ ಹಲವಾರು ಸಮಸ್ಯೆಗಳ ಮುಕ್ತಿಗೆ ಕಾರಣವಾಗುತ್ತದೆ. ಸಿಂಹರಾಶಿರವರ ಮಂತ್ರ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ನಿಮ್ಮ ಶಕ್ತ್ಯಾನುಸಾರವಾಗಿ ಜಪಿಸಬೇಕು ಅಥವಾ ನೂರ ಎಂಟು ಬಾರಿ ಜಪಿಸಬೇಕು. ಕನ್ಯಾ ರಾಶಿ. ದ್ವಾದಶ ರಾಶಿಗಳಲ್ಲಿ ಆರನೇ ಸ್ಥಾನವನ್ನ ಪಡೆದುಕೊಂಡಿರುವ ಕನ್ಯಾ ರಾಶಿಯರವರು ಕಾಳಿ ದೇವಿಯನ್ನ ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಆರಾಧನೆಯನ್ನು ಮಾಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟ ಮತ್ತು ಸಂಪತ್ತು ಸುಧಾರಿಸಲು ಸಹಾಯವಾಗುತ್ತದೆ. ಕನ್ಯಾ ರಾಶಿರವರ ಮಂತ್ರ ಓಂ ಕ್ರೀಂ ಕಾಳಿಕಾಯೈ ನಮಃ. ಈ ಒಂದು ಮಂತ್ರವನ್ನ ಶಕ್ತ್ಯಾನುಸಾರವಾಗಿ ಜಪಿಸಬೇಕು. ತುಲಾ ರಾಶಿ. ದ್ವಾದಶ ರಾಶಿಗಳಲ್ಲಿ ಏಳನೇ ಸ್ಥಾನವನ್ನ ಪಡೆದುಕೊಂಡಿರುವ ತುಲಾ ರಾಶಿರವರು ಪಾರ್ವತಿ ದೇವಿ ಅಥವಾ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಶುಕ್ರವಾರದ ದಿನಗಳಲ್ಲಿ ಮಾಡಬೇಕು. ಇದರಿಂದ ಸಂಪತ್ತು ಮತ್ತು ವ್ಯಕ್ತಿಯ ಬೆಳವಣಿಗೆಗೂ ಸಹಾಯವಾಗುತ್ತದೆ. ತುಲಾ ರಾಶಿರವರ ಮಂತ್ರ ಓಂ ಮಹಾಲಕ್ಷ್ಮೈ ನಮೋ ನಮಃ ಎನ್ನುವಂತಹ ಮಂತ್ರವನ್ನ ನೂರ ಎಂಟು ಬಾರಿ ಉತ್ತರಾಭಿಮುಖವಾಗಿ ಜಪಿಸಬೇಕು. ವೃಶ್ಚಿಕ ರಾಶಿ. ದ್ವಾದಶ ರಾಶಿಗಳಲ್ಲಿ ಎಂಟನೇ ಸ್ಥಾನವನ್ನ ಪಡೆದುಕೊಂಡಿರುವ ವೃಶ್ಚಿಕ ರಾಶಿಯವರು ಗಣಪತಿಯ ಆರಾಧನೆಯನ್ನ ಮಂಗಳವಾರ ಅಥವಾ ಬುಧವಾರದ ದಿನಗಳಲ್ಲಿ ಮಾಡಬೇಕು. ಇದರಿಂದ ಜೀವನದ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುವುದಲ್ಲದೆ ಮಾನಸಿಕ ಉದ್ವೇಗವನ್ನ ಕಡಿಮೆ ಮಾಡಿಕೊಳ್ಳಬಹುದು. ವೃಶ್ಚಿಕ ರಾಶಿರವರ ಮಂತ್ರ ಓಂ ಗಂ ಗಣಪತಯೇ ನಮಃ ಎನ್ನುವಂತಹ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಬೇಕು. ಧನಸ್ ರಾಶಿ. ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಧನುಸ್ ರಾಶಿಯವರು ವಿಷ್ಣು ದೇವರ ಆರಾಧನೆಯನ್ನ ಬುಧವಾರ, ಏಕಾದಶಿ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಮಾಡಬೇಕು. ಸಾಧ್ಯವಾದರೆ ಉಪವಾಸವನ್ನ ಕೈಗೊಳ್ಳುವ ಮೂಲಕ ಹೋಮಗಳಲ್ಲಿ ಪಾಲ್ಗೊಳ್ಳುವುದು ಅಥವಾ ಹೋಮಗಳನ್ನು ನೀವೇ ಮಾಡಿಸುವ ಮೂಲಕ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಪಡೆದುಕೊಳ್ಳಬಹುದು. ಇದರಿಂದ ಯಶಸ್ಸು, ಸಮೃದ್ಧಿ, ಖ್ಯಾತಿ ಮತ್ತು ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ರಾಶಿರವರ ಮಂತ್ರ ಓಂ ನಮೋ ನಾರಾಯಣಾಯ ನಮಃ ಎಂಬಂತಹ ಮಂತ್ರವನ್ನ ಶಕ್ತ್ಯಾನುಸಾರವಾಗಿ ಪಠಣೆಯನ್ನ ಮಾಡುವುದು. ಮಕರ ರಾಶಿ. ದ್ವಾದಶ ರಾಶಿಗಳಲ್ಲಿ ಹತ್ತನೇ ಸ್ಥಾನದಲ್ಲಿರುವ ಮಕರ ರಾಶಿಯವರು ಸರಸ್ವತಿ ದೇವಿಯ ಆರಾಧನೆಯನ್ನ ಮಾಡಬೇಕು. ಪುಸ್ತಕಗಳಲ್ಲಿ ನವಿಲುಗರಿಗಳನ್ನ ಇಡುವುದು, ಪುಸ್ತಕಗಳನ್ನ ಕೆಳಗೆ ಇಡದಂತೆ ನೋಡಿಕೊಳ್ಳುವುದು ಮತ್ತು ದೇವಿ ಸರಸ್ವತಿಯ ಆರಾಧನೆಯಿಂದ ದೊಡ್ಡ ಯಶಸ್ಸು ಮತ್ತು ಖ್ಯಾತಿ ಸಿಗುತ್ತದೆ. ಮಕರ ರಾಶಿರವರ ಮಂತ್ರ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬಂತಹ ಮಂತ್ರವನ್ನ ನಿಮ್ಮ ಶಕ್ತ್ಯಾನುಸಾರವಾಗಿ ಪಠಣೆಯನ್ನ ಮಾಡಬೇಕು. ಕುಂಭರಾಶಿ. ದ್ವಾದಶ ರಾಶಿಗಳಲ್ಲಿ ಹನ್ನೊಂದನೇ ಸ್ಥಾನವನ್ನ ಪಡೆದುಕೊಂಡಿರುವಂತಹ ಕುಂಭರಾಶಿರವರು ಶನಿದೇವರ ಆರಾಧನೆಯನ್ನ ಶನಿವಾರದ ದಿನಗಳಲ್ಲಿ ಮಾಡಬೇಕು. ಶನಿದೇವನ ದೇವಸ್ಥಾನಗಳಿಗೆ ಹೋಗುವುದು, ಶನಿ ಮಹಾತ್ಮನ ಕಥೆಯನ್ನ ಕೇಳುವುದು, ಶನಿದೇವನಿಗೆ ಎಳ್ಳನೆಯ ಎಳ್ಳೆಣ್ಣೆಯ ಅಭಿಷೇಕವನ್ನ ಮಾಡಿಸುವುದು ಮತ್ತು ಬಡವರಿಗೆ, ನಿರ್ಗತಿಕರಿಗೆ ದಾನವನ್ನ, ಬಟ್ಟೆ ದಾನ ಅಥವಾ ಹೊದಿಕೆಗಳನ್ನ ದಾನ ಮಾಡುವುದರಿಂದ ಕೂಡ ಶನಿ ಸಂತೃಪ್ತನಾಗಿ ಶನಿ ಮಹಾತ್ಮ ಸಂತೃಪ್ತ ಶನಿ ಮಹಾತ್ಮನನ್ನ ಸಂತೃಪ್ತಗೊಳಿಸಬಹುದು. ಇದರಿಂದ ನಿಮ್ಮ ಜೀವನದಲ್ಲಿ ಇರುವ ಶನಿ ದೋಷಗಳು ನಿವಾರಣೆ ಆಗುತ್ತದೆ. ಶನಿದೇವರ ಕೃಪೆಗೆ ಪಾತ್ರರಾಗಲು ಶನಿದೇವರ ಮಂತ್ರವನ್ನ ಪಠಣೆ ಮಾಡಬೇಕು. ಕುಂಭರಾಶಿರವರ ಮಂತ್ರ ಶ್ರೀ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಸಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಮಂತ್ರವನ್ನ ನಿಮ್ಮ ಶಕ್ತ್ಯಾನುಸಾರವಾಗಿ ಪಠಣೆ ಮಾಡಬೇಕು. ಮೀನರಾಶಿ. ದ್ವಾದಶ ರಾಶಿಗಳಲ್ಲಿ ಕೊನೆಯ ಮತ್ತು ಹನ್ನೆರಡನೆಯ ಸ್ಥಾನದಲ್ಲಿರುವಂತಹ ಮೀನರಾಶಿರವರು ದುರ್ಗಾದೇವಿಯ ಆರಾಧನೆಯನ್ನ ಮಾಡಬೇಕು. ಅದರಲ್ಲೂ ನವರಾತ್ರಿ ಒಂಬತ್ತು ದಿನಗಳಲ್ಲಿ ಉಪವಾಸವಿದ್ದು ದುರ್ಗಾದೇವಿಯ ಆರಾಧನೆಯನ್ನ ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಮತ್ತು ನಕಾರಾತ್ಮಕವಾದ ಶಕ್ತಿಯಿಂದ ಪರಿಹಾರ ಸಿಗುತ್ತದೆ. ಮೀನರಾಶಿರವರ ಮಂತ್ರ ದುರ್ಗಾ ಸ್ತೋತ್ರವನ್ನು ಪಠನೆ ಮಾಡುವುದು ಅಥವಾ ದೇವಿ ಮಹಾತ್ಮೆಯ ಕಥೆಯನ್ನ ಓದುವುದರಿಂದ ಕೂಡ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಈ ತರಹದ ಉಪಯುಕ್ತವಾದಂತಹ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ವಿಡಿಯೋಸ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.